ನೆನವೇ. ತರಗಡದ ತರಗಡದೈ ತರಗಡದ ಗಜಮುಖ ನಾನಿನ್ನ ಪಾದವ ನೆನವೇ, ನಿಜವಾಗಿ ಕರುಣಿಸು ವರಗಳನ್ನು. ಮೂಷಿಕ ವಾಹನ ಮೋದಕ ಪಾಶಾಂಕುಶಧರ ಪರಮ ಪವಿತ್ರ.
ಎಲ್ಲರಿಗೂ ನಮಸ್ಕಾರ. ಈ ಯಕ್ಷ ಮುದ್ರಾ ಎಂಬ ಒಂದು ದಿನದ ಕಾರ್ಯಾಗಾರದ ಆರಂಭವನ್ನು ಈಗ ಮಾಡ್ತಾ ಇದ್ದೇವೆ. ಕಾರ್ಯಾಗಾರದ ಆರಂಭಕ್ಕೂ ಮುನ್ನ ಇದರ ಬಗ್ಗೆ ಒಂದು ಕಿರು ಪರಿಚಯವನ್ನ ಗುರುಗಳಾದ ಸದಾನಂದ ಐತಾಳರು ಮಾಡಬೇಕಾಗಿ ಕೇಳ್ತಾರೆ.
ಇಂದಿನ ಕಾರ್ಯಕ್ರಮದ ಕುರಿತಾಗಿ ಒಂದು ಕಿರು ಪರಿಚಯ. ಮುಖ್ಯವಾಗಿ ಕಾರ್ಯಕ್ರಮ ಯಾಕೆ, ಅದರ ಉದ್ದೇಶ ಏನು, ಆ ಕಾರ್ಯಕ್ರಮ ಸಾಗುವ ಬಗೆ ಹೇಗೆ ಎಂಬಿತ್ಯಾದಿ ಬಗ್ಗೆ ನಿಮಗೆ ಕೆಲವೊಂದು ಮಾಹಿತಿಯನ್ನು ನೀಡ್ತೇನೆ. ಇಂದಿನ ನಮ್ಮ ಕಾರ್ಯಕ್ರಮ ಯಕ್ಷ ಮುದ್ರಾ, ಅದೇನಂತ ನಂತರ ನೋಡೋಣ. ನಮ್ಮ ಕಲಾಕೇಂದ್ರದ ಇತಿಹಾಸವನ್ನು ಗಮನಿಸಿದಾಗ ಯಾರಿಗೆ ಕೂಡ ಒಂದು ಸ್ಪಷ್ಟವಾಗ್ತದೆ ಏನಂದರೆ, ಕೇವಲ ಪ್ರದರ್ಶನವೋ ಜನಪ್ರೀತಿಯೋ ಬೆನ್ನು ಹತ್ತಿ ಹೋದವರಲ್ಲ ನಾವು. ಬದಲಿಗೆ ಕಲೆಯ ಉಳಿವಿಗಾಗಿ, ಕಲೆಯ ರಕ್ಷಣೆಗಾಗಿ, ಕಲೆಯ ಅಭಿವೃದ್ಧಿಗಾಗಿ ಏನೆಲ್ಲ ಮಾಡಲು ಸಾಧ್ಯ ಎಂಬುದಾಗಿ ಯೋಚಿಸಿ ಆ ಕುರಿತಾಗಿ ಸುದೀರ್ಘವಾದ ಕಾರ್ಯಕ್ರಮದ ಮಾಲಿಕೆಯನ್ನೇ ನಾವು ಮಾಡ್ತಾ ಬಂದೆವು. ಅದು ರಾಗ ಪರಂಪರಾ ಇರ್ಬೋದು, ಮಕ್ಕಳ ಬೇಸಿಗೆ ಶಿಬಿರ ಇರ್ಬೋದು, ಛಂದಸ್ಸಿನ ಕಾರ್ಯಾಗಾರ ಇರ್ಬೋದು, ಹೀಗೆ ಯಕ್ಷಗಾನದಲ್ಲಿ ಆಗಬೇಕಾದಂತಹ ಇದು ತನಕ ಆಗದೇ ಇರುವಂತಹ ಅಂಗಗಳ ಬಗ್ಗೆ ಗಮನ ಕೊಟ್ಟು ನಾವು ಆ ದೃಷ್ಟಿಯಿಂದ ಶ್ರಮ ವಹಿಸ್ತಾ ಬಂದವರೇ. ನಮ್ಮ ಸಂಸ್ಥೆಯ ಕೀರ್ತಿಗೆ ಮುಖ್ಯ ಕಾರಣರು ಇದರ ಸಂಸ್ಥಾಪಕರಾದ ಐರೋಡಿ ಸದಾನಂದ ಹೆಬ್ಬಾರ್.
ನಂಗೆ ಗೊತ್ತಿಲ್ಲ, ನಾನು ಮನೇಲಿ ಮಾತಾಡ್ತೀನಿ. ಎಂತ ಬಸ್
ಈ ಸಂಸ್ಥೆ ಅವರು ಕಂಡ ಕನಸಿನ ಪ್ರತಿಫಲ.
ಹಾಂ,
ಅವರ ಕಾಲಾನಂತರ ಅವರ ಸುಪುತ್ರ ಮಾನ್ಯ ರಾಜಶೇಖರ ಹೆಬ್ಬಾರರವರು ತಂದೆಯನ್ನು ಮೀರಿಸಿದಂತಹ ಮುನ್ನೋಟವನ್ನು ಹೊಂದಿದರು.
ಹೌದಾ? ಚಿಕ್ಕಪ್ಪನ ಫೋನ್ ಮಾಡಿ ನೋಡ್ತಾರೆ.
ಇಂದಿನ ಕಾರ್ಯಕ್ರಮವೂ ಕೂಡ ಶ್ರೀಯುತ ಹೆಬ್ಬಾರರ ಕನಸಿನ ಕೂಸು.
ಬೇರೆ ಯಾರು ಇದ್ದರೆ ಅಲ್ಲಿ ಆಫೀಸಲ್ಲಿ ಯಾರು ಇಲ್ಲ.
ಅಭಿನಯ ಅಭಿನಯ ಅಂದರೆ ಏನು ಅಂತ ಯಕ್ಷಗಾನದಲ್ಲಿ ಒಂದು ಇಪ್ಪತ್ತೈದು ವರ್ಷ ವೇಷ ಮಾಡಿದವರ ಹತ್ರ ಕೇಳಿ ನೀವು ಪ್ರಾಯಶಃ ಅದರ ವ್ಯಾಖ್ಯೆಯನ್ನು ನೀಡಲಾರ.
ಹಾಂ, ಚಿಕ್ಕಪ್ಪನ ಫೋನ್ ಮಾಡಿ. ಹಾಂ, ಏನಾದ್ರು ಬರ್ದಿದ್ರೆ ಅವ್ರು ನಿಮ್ಮ ಫೋನಲ್ಲಿ ಏನಾದ್ರು
ಅಂಥ ಸ್ಥಿತಿಯಲ್ಲಿ ನಾವು ಅಭಿನಯ ನಾವು ಮಾಡ್ತಾರೆ, ಅದೇ ಅಭಿನಯ. ಅಭಿನಯ ಅಂದರೆ ನೀ ಎನ್ನುವ ಧಾತುವಿಗೆ ಅಭಿ ಎನ್ನುವ ಪೂರ್ವ ಪ್ರತ್ಯಯ ಸೇರಿಸಿ ಅಭಿನಯ ಎನ್ನುವ ಶಬ್ದ ಆಗಿದೆ. ಅದರ ಅರ್ಥ ಅರ್ಥೈಸುವಿಕೆ, ವಿವಿಧ ಮಾಧ್ಯಮಗಳ ಮೂಲಕ ಮಾಹಿತಿಯನ್ನು ನೀಡುವುದು ಎಂಬಂತಹ ಒಂದು ಅರ್ಥ ಇದೆ. ಮಾತ್ರವಲ್ಲ, ಅಭಿನಯ ಎನ್ನುವುದಕ್ಕೆ ಬಳಿಗೆ ಕೊಂಡೊಯ್ಯುವುದು, ಹತ್ತಿರಕ್ಕೆ ಕೊಂಡೊಯ್ಯುವುದು ಅಂತ. ಇಲ್ಲಿ ಯಕ್ಷಗಾನದಂತಹ ನೃತ್ಯ ಪ್ರಕಾರಗಳಲ್ಲಿ ಕೊಂಡೊಯ್ಯುವುದಂದರೆ ಏನನ್ನು? ಎತ್ತಿಕೊಂಡ ಕಥಾಸಾರ, ಕವಿಯ ಆಶಯ, ಇವುಗಳನ್ನು ಕಲಾವಿದನ ನಟನಾದವನು ಗಾಯನ, ವಾದನ, ಆಹಾರ್ಯ ಅಂದರೆ ವೇಷಭೂಷಣ, ನರ್ತನ, ಮಾತುಗಾರಿಕೆ ಮತ್ತು ಕಣ್ಣು, ಹುಬ್ಬು, ಕೈ, ಕಾಲು ಮುಂತಾದಂತಹ ಅಂಗಗಳ ಮೂಲಕವಾಗಿ ಅದರ ಸಾರವನ್ನು ರಸವತ್ತಾಗಿ ಪ್ರೇಕ್ಷಕರಿಗೆ ತಲುಪಿಸುವ ಕ್ರಿಯೆ ಅದೇ ಅಭಿನಯ. ಭಾವರಸದ ವ್ಯಂಜಕವಾದ ಆ ಅಭಿವ್ಯಕ್ತಿಯೇ ಅಭಿನಯ ಎಂದು ಕರೆಯುವುದು. ಯಕ್ಷಗಾನದಲ್ಲೂ ಕೂಡ ಈ ತತ್ವವನ್ನು ಆಧರಿಸಿಯೇ ಅಭಿನಯ ಬೆಳವಣಿಗೆ ಆಗಿದೆ. ಈ ಅಭಿನಯಗಳಲ್ಲಿ ಹಲವಾರು ವಿಧಗಳಿವೆ. ಚತುರ್ವಿಧ ಅಭಿನಯಗಳನ್ನು ಎಲ್ಲರೂ ಕೇಳಿದ್ದೀರಿ ಅಲ್ವಾ? ಆಂಗಿಕಂ ಭುವನಸ್ಯ ಭುವನಂ ಯಸ್ಯ ವಾಚಿಕೋ ಸರ್ವಾಂಗಮಯ ಅಂತ ನೀವೆಲ್ಲ ನೀವು ಕೇಳಿದ್ದೀರಿ. ಅದರಲ್ಲೆಲ್ಲ ಆ ಚತುರ್ವಿಧ ಅಭಿನಯಗಳೆಲ್ಲ ಆಂಗಿಕ ಅಭಿನಯವನ್ನು ಪ್ರಧಾನವಾಗಿ ಮೊದಲಿಗೆ ಹೇಳಿದ್ದಾರೆ ಅಭಿನಯ ದರ್ಪಣದಲ್ಲಿ. ಈ ಅಭಿನಯದ ಆಂಗಿಕ ಅಭಿನಯದ ಒಂದು ಭಾಗವೇ ಹಸ್ತಾಭಿನಯ. ಹಸ್ತ ಅಂದರೆ ಕಣಕಟ್ ಕಣಕಟ್ಟಿನ ಕೆಳಗಿರುವ ಈ ಹಸ್ತ ಮತ್ತು ಬೆರಳುಗಳಿಂದ ಮಾಡತಕ್ಕಂಥ ಅಭಿನಯವೇ ಹಸ್ತಾಭಿನಯ.
ಈ ಹಸ್ತಾಭಿನಯವು ಮೇಲ್ನೋಟಕ್ಕೆ ಒಂದು ನಿರ್ಜೀವವಾಗಿ ಕಾಣ್ತದೆ. ಯಾಕೆ ಅಂದರೆ ಹೀಗಂತಾನೆ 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 ಅದೇನೋ ಒಂದು ಅಂದರೆ ನಿಜ ಜೀವನದಲ್ಲೂ ಕೂಡ ನಾವು ಮಾತಾಡುವಾಗ ಕೈಯನ್ನು ಎತ್ತುವುದು, ಬೆರಳನ್ನು ಮಡಚುವುದು, ಇದನ್ನೆಲ್ಲ ಮಾಡ್ತೀವಿ. ಯಾಕೆ ಮಾಡ್ತೀವಿ ಕೇಳಿದರೆ ನಾವು ಆಡುವ ಮಾತು ಅವರಿಗೆ ಅರ್ಥ ಆಗಬೇಕು, ಅವ್ರ ಮೇಲೆ ಪರಿಣಾಮ ಆಗಬೇಕನ್ನೋ ಉದ್ದೇಶದಿಂದ ಹಾಗೆ ಮಾಡ್ತೀವಿ. ಇದು ಕೂಡ ಹಾಗೆ ಹಸ್ತಾಭಿನಯ ಮಾಡುವ ಕಾರಣ ಏನಂದರೆ ಆ ಕಥೆ ಮತ್ತು ಅದರ ಆಶಯವು ಪ್ರೇಕ್ಷಕರಿಗೆ ಸ್ಪಷ್ಟ ಪ್ರಕಟವಾಗಬೇಕನ್ನೋ ಉದ್ದೇಶ ಈ ಹಸ್ತಾಭಿನಯದಲ್ಲಿ ಅಡಗಿದೆ. ಹೌದು, ಅದನ್ನೆಲ್ಲ ಈಗ ತಿಳಿಸುವುದರಿಂದ ಏನು ಪ್ರಯೋಜನ ಅಂತ ಕೇಳಿದರೆ, ನಿಜ ಜೀವನದಲ್ಲಿ ಅದು ತೀರಾ ಸಹಜವಾಗಿ ಬಂತು. ಆದರೆ ನಾಟ್ಯ ಪ್ರಕಾರಗಳಲ್ಲಿ ಆ ಹಸ್ತದ ವಿವಿಧ ಕರಣಗಳು ಅಂತ ಹೆಸರು. ಆ ಕರಣಗಳಿಗೆ, ಮುದ್ರೆಗಳಿಗೆ ಒಂದು ವಿಶೇಷ ಅರ್ಥವನ್ನು ಹಚ್ಚಿ ಅದನ್ನು ಇನ್ನಷ್ಟು ಶಿಸ್ತಿಗೆ ಒಳಪಡಿಸಿ, ನಾವು ಹೀಗೆ ಏನಾದ್ರು ಹೇಳ್ತೇವೆ, ಹೇಗಲ್ಲ, ಅವಳು ಅದನ್ನೊಂದು ಶಿಸ್ತಿಗೆ ಒಳಪಡಿಸಿ ಮತ್ತು ಕ್ರಮಬದ್ಧತೆಯಿಂದ ಅದನ್ನು ಪ್ರದರ್ಶಿಸುವ ವಿಧಾನ ಅದು ಹಸ್ತಾಭಿನಯ. ಹಸ್ತದಿಂದ ಮಾಡುವ ಅಭಿನಯ ಹಸ್ತಾಭಿನಯ, ತೀರಾ ಸರಳವಾಗಿ ಹೇಳೋದು. ಆಗ ಹಾಗೆ ಮಾಡುವಾಗ ಪ್ರತಿಯೊಂದು ಕೈಕರಣಗಳಿಗೂ ಅದರದ್ದೇ ಆದ ಅರ್ಥವನ್ನು ಹಚ್ಚಿ ಆ ಅರ್ಥವನ್ನು ಶಾಶ್ವತ ಮಾಡ್ತದೆ. ಈಗ ಹೀಗಂತಾರೆ, ಹೀಗಂದರೆ ಇದು ದೊರೆ ಅಂತ ಅರ್ಥ ಅಂತ ಹೇಳ್ತಾರೆ, ಆಯಿತಾ? ಹೀಗಂತಾನೆ, ಹೀಗಂದರೆ ಇದು ಸ್ತ್ರೀ, ಹೆಂಡತಿ ಇತ್ಯಾದಿ ಏನೋ ಒಂದು ಬರ್ತದೆ. ಹೀಗಂದರೆ ಹೋ ಸಣ್ಣವ ಅದು ಅಂದರೆ ಆಯಾಯ ಆ ಕೈ ಕರಣಕ್ಕೆ ಹಚ್ಚಿದಂತಹ ಯಾವ ವಿಧಾನ ಇದೆ ಅದನ್ನು ನಿರ್ದಿಷ್ಟ ಶಬ್ದಗಳಿಗೆ ಸ್ಥಿರಗೊಳಿಸಲಾಗಿದೆ. ಹೇಗೆ ಸ್ಥಿರಗೊಳಿಸಲಾಗಿದೆ ಅಂದರೆ, ಹಾಂ ಹೀಗಂದರೆ ಹೋ ಹೋ ಮಯೂರ ಅಂತಲೇ, ಹೋ ಬೇರೆ ಅರ್ಥ ಮತ್ತು ಕಳಿಸ್ಲಿಕ್ಕಿಲ್ಲ ಹೀಗೆ. ಆದ್ದರಿಂದ ಅದಕ್ಕೆ ಮುದ್ರೆಗಳು ಅಂತ ಹೆಸರು. ಈ ಮುದ್ರೆ ಅಂದರೆ ಎಲ್ಲರಿಗೂ ಗೊತ್ತಿದೆ. ಅಂಚೆ ಕಚೇರಿ ಸಾಲಿಗ್ರಾಮ ಉಡುಪಿ ದಾಗ ಅಂತಿದೆ, ಹೀಗೆ ಒಂದು ಇರ್ತದೆ, ಅದೊಂದು ಮುದ್ರೆ ಅಲ್ವಾ? ಟಕ್ ಅಂತ ಒತ್ತಿದರೆ ಅದು ಬರ್ತದೆ. ನೀವು ಎಷ್ಟೇ ಸರ್ತಿ ಒತ್ತಿ ಅದರಲ್ಲಿ ಒಂದು ಅಕ್ಷರವೂ ಆಚೀಚೆ ಆಗ್ತದ ಅಥವಾ ಬೇರೆ ನಮೂನೆ ಬಣ್ಣ ಬರ್ತದೆ? ಇಲ್ಲ, ಹಾಗೆಯೇ ಇರ್ತದೆ. ಹಾಗೆಯೇ ಬಾರೆ ಅನ್ನುವಾಗ ಹೀಗೆ ಹೇಳಿದರೆ ನೀವು ಪ್ರತಿ ಸತಿ ಹೇಳುವಾಗಲೂ ಹೀಗೇ ಇರ್ತದೆ, ಆಯಿತಾ? ಸುಂದರ ಅನ್ನುವಾಗ ಪ್ರತಿ ಸತಿ ಹೇಳುವಾಗಲೂ ಹಾಗೆಯೇ. ಆದ್ದರಿಂದ ಅದನ್ನು ಅನುಸರಿಸುವುದು, ಕಲಿಯುವುದು, ನೆನಪಿಟ್ಟುಕೊಳ್ಳುವುದು ಬಹಳ ಸುಲಭ. ಆದ್ದರಿಂದ ಅದಕ್ಕೆ ಮುದ್ರೆ, ಮುದ್ರೆ ಅಂದರೆ ಸ್ಥಿರ ಅಚ್ಚು. ಈ ಕೈಕರಣಗಳು ಹಸ್ತಾಭಿನಯವು ಅಭಿನಯದ ಸ್ಥಿರ ಮುದ್ರೆಗಳು, ಸ್ಥಿರ ಅಚ್ಚುಗಳು ಅಂತ ನಾವು ತಿಳ್ಕೊಳ್ಬೋದು. ಹೀಗೆ ಈ ಅಭಿನಯಕ್ಕೆ ಬೇಕಾದ ಆಕರಗಳು ಯಾವುದು ಕೇಳಿದರೆ ನಾಟ್ಯಶಾಸ್ತ್ರ ಅಂತಲೇ ಹೇಳಬೇಕಾಗ್ತದೆ. ನಾಟ್ಯಶಾಸ್ತ್ರದಲ್ಲಿ ಇಪ್ಪತ್ತ್ನಾಲ್ಕು ನಮೂನೆಯ ಹಸ್ತಮುದ್ರಕ್ಕೆ ಬಂದರೆ ಅಭಿನಯ ದರ್ಪಣದಲ್ಲಿ ಇಪ್ಪತ್ತೆಂಟು ರೀತಿಯ ಆ ಆ ಕೈಕರಣದಲ್ಲೂ ಎರಡು ನಮೂನೆ ಅಸಂಯುತ ಹಸ್ತ ಅಂದರೆ ಒಂದೇ ಹಸ್ತದಿಂದ ಮಾಡತಕ್ಕಂಥ ಅಭಿನಯ, ಇನ್ನೊಂದು ಸಂಯುತ ಹಸ್ತ ಅಂದರೆ ಎರಡೂ ಕರಗಳಿಂದ ಮಾಡತಕ್ಕಂಥ ಅಭಿನಯ, ಈ ಎರಡೂ ಕೂಡ ಇದೆ. ಹೆಚ್ಚಾಗಿ ಅಭಿನಯ ದರ್ಪಣದಿಂದ ಆಯ್ಕೆ ಮಾಡಲಾಗ್ತದೆ. ಅದು ಇಪ್ಪತ್ತೆಂಟು ರೀತಿಯ ಕೈಕರಣಗಳು ಅದರಲ್ಲಿ ಇವೆ. ಅದಲ್ಲದೆ ಇತ್ತೀಚಿನ ಆಧುನಿಕ ಯುಗ ಆಧುನಿಕ ಯುಗದಲ್ಲಿ ನಮಗೆ ಸಿಗತಕ್ಕಂಥ ಈ ಹಸ್ತಾಭಿನಯದ ಆಕಾರ ಅಂದರೆ ಮೈಸೂರಿನ ವೆಂಕಟಸುಂದರ ಸಾನಿ ಎನ್ನುವ ಮಹಿಳೆ ಸಾವಿರದ ಒಂಬೈನೂರ ಎಂಟನೇ ಇಸ್ವಿಯಲ್ಲಿ ಸಂಗ್ರಹಿಸಿ ಪ್ರಕಟಗೊಳಿಸತಕ್ಕಂತಹ ಅದು ಅಭಿನಯ ಸಾರ ಸುಂದರ ಶ ಭರತಶಾಸ್ತ್ರ ಎನ್ನುವಂಥ ಒಂದು ದೊಡ್ಡ ಗ್ರಂಥ. ಅದರ ಶೀರ್ಷಿಕೆ ಇಷ್ಟುದ್ದ ಇದೆ. ಇನ್ನು ಆ ಗ್ರಂಥ ಹೇಗಿರ್ಬೋದು, ಅದು ಈ ಆಧುನಿಕ ಯುಗದಲ್ಲಿ ಅಭ್ಯಾಸಿಗರಿಗೆ ದೊರಕಬಹುದಂಥ ಒಂದು ಮಹತ್ತಾದ ಆಕರ ಗ್ರಂಥ. ಈ ಇವೆಲ್ಲವನ್ನು ನಾವು ಯಕ್ಷಗಾನದ ಹಿನ್ನೆಲೆಯಲ್ಲಿ ನೋಡಿದಾಗ ಏನಾಗಿಸ್ತದೆ ಅಂತ ಹೇಳಿದರೆ, ನಮ್ಮ ಯಕ್ಷಗಾನದಲ್ಲಿ ಈ ಹಸ್ತಾಭಿನಯವು ಅಷ್ಟಾಗಿ ಅಭಿವೃದ್ಧಿ ಹೊಂದಿಲ್ಲ.
ಹಲೋ. ಹಾಂ,
ಎಲ್ಲ ಕ್ವಚಿತ್ತಾಗಿ ತಮಗನ್ನಿಸಿದಂತೆ ಮಾಡಿದ್ದಾರೆ ಕೂಡ ಅದನ್ನು ಶಾಸ್ತ್ರೀಯವಾಗಿ ಅವರು ಕಲಿತಿಲ್ಲ.
ಮನೆ ಬಂದಾದ್ಮೇಲೆ ನಾನು ಮನೆ
ಆ ಮೂಲವೇ ಹಾಗಿದೆ, ನಾವು ಸಾಗಿ ಬಂದ ದಾರಿಯೇ ಹಾಗಿದೆ.
ನಾನು
ಸಂಗೀತವಿರ್ಬೋದು, ನೃತ್ಯ ಇರ್ಬೋದು, ಅಭಿನಯ ಇರ್ಬೋದು, ಶಾಸ್ತ್ರೀಯವಾಗಿ ನಾವು ಅಧ್ಯಯನ ಮಾಡಲಿಲ್ಲ.
ಅಲ್ಲ ಅಲ್ಲ, ಚಂದ್ರಮೌಳಿ ಅವ್ರ ಹತ್ರ ಒಂದ್ಸರಿ ಫೋನ್ ಮಾಡಿ ನೀವು ಚಾರ್ಜ್ ಇದ್ರಿ ಅಲ್ಲ?
ಹಾಗಾಗಿ ಅವರವರ ವಿವೇಕಕ್ಕೆ ತೋಚಿದಂತೆ
ಹಾಂ, ಚಂದ್ರಮೌಳಿ ಸರಿಗೆ ಒಂದ್ಸರಿ ಫೋನ್ ಮಾಡಿ ಕೇಳಿ.
ಯಾವುದು ಹೆಚ್ಚು ಸರಿಯೋ ಅದನ್ನು ಅವರು ಅಳವಡಿಸಿಕೊಂಡು ಬಂದಾರೆ.
ಅಂದರೆ ನಂಬರ್ ಬೇರೆ ನಂಬರ್ ಎಲ್ಲ ಗೊತ್ತಿಲ್ಲ.
ಇದ್ದುದರಲ್ಲಿ ಉತ್ತರ ಕನ್ನಡದವರು ಮತ್ತು ತೀರಾ ತೀರಾ ಉತ್ತರದವರು, ತೀರಾ ದಕ್ಷಿಣದ ಕಾಸರಗೋಡಿನವರು, ಅವರು ಕೆಲವು ಈ ಭರತನಾಟ್ಯ ಗುರುಗಳನ್ನು ಸಂಪರ್ಕಿಸಿ ಕೆಲವೊಂದು ಮುದ್ರೆಗಳನ್ನು ಕಲಿತಿದ್ದಾರೆ. ಅವರು ಹಾಡಿಗೆ ಈ ಅಭಿನಯಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಅದು ಪ್ರೇಕ್ಷಕರ ಮೇಲೆ ಎಂತಹ ಪರಿಣಾಮ ಬೀರಿದೆ ಅಂತ ಹೇಳಿದರೆ, ಜನ ಅದನ್ನು ಮೆಚ್ಚಿದ್ದು ಮಾತ್ರವಲ್ಲ, ಅಂತಹ ಕಲಾವಿದರನ್ನು ಹಾರ್ದಿಕವಾಗಿ ಬರಮಾಡಿದರು. ಅಂಥವರು ಈ ಯಕ್ಷಗಾನದ ತೀರಾ ದಟ್ಟವಾದ ಈ ವಲಯದಲ್ಲಿ ತಮ್ಮ ಸುಂದರವಾದ ಬದುಕನ್ನು ಕಂಡುಕೊಳ್ಳುತ್ತಾರೆ. ಅಂದರೆ ಅಭಿನಯದ ಮಹತ್ವ ಏನು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳೋದು. ಈ ಅಭಿನಯವು ಕಥಾಸಾರ, ಕವಿಯ ಆಶಯ ಮುಂತಾದವುಗಳನ್ನು ಸ್ಪಷ್ಟವಾಗಿ ಪ್ರಕಟಪಡಿಸ್ತದೆ. ಮತ್ತು ಕಥಾ ನಿರೂಪಣೆಯ ಅನಿವಾರ್ಯ ಅಂಗ ಈ ಅಭಿನಯ. ಮಾತ್ರವಲ್ಲ, ನಿಮ್ಮ ಮಾತು ಮಾತು ಪಾಂಡಿತ್ಯಪೂರ್ಣವಾದ ಆಡಿದಾಗ ಸಾಮಾನ್ಯ ಕಮ್ಮಿ ವಿದ್ಯೆ ಇದ್ದವರಿಗೆ ಅರ್ಥ ಆಗದೇ ಇರ್ಬೋದು. ನೃತ್ಯ, ಆ ನೃತ್ಯದ ಇದೆ ಅಂತ ನನ್ನ ಕುಣ್ಕೇಳಿಯ ಮಾರ ಅಂತೇಳಿ ಹೇಳ್ಬೋದು. ಆದರೆ ಈ ಅಭಿನಯವನ್ನು ಏನೋ ವಿದ್ಯೆ ಇಲ್ಲದ ತೀರ ಸಾಮಾನ್ಯನು ಕೂಡ ಸವಿಯಬಲ್ಲ. ಹೀಗೆ ಹಾ ಅಂದಾಗ ಅದನ್ನು ನೋಡಿ ಖುಷಿ ಆಗ್ತದೆ, ಎಂತ ಇದು ಅಭಿನಯ ಮಾಡಿದೇವ ಅಂತ.
ಆ ಅಭಿನಯವು ಮನಸ್ಸು ಈ ಪ್ರೇಕ್ಷಕರ ಮೇಲೆ ಗಾಢವಾದ ಪರಿಣಾಮ ಮತ್ತು ಶೀಘ್ರವಾದ ಪರಿಣಾಮ ಬೀರುತ್ತೆ. ಆದ್ದರಿಂದ ಅಭಿನಯವನ್ನು ನಾವು ಕೈ ಬಿಡುವಂತಿಲ್ಲ, ಅಭಿನಯ ಬೇಡ ಅಂತ ಹೇಳುವಾಗೂ ಇಲ್ಲ. ಅಭಿನಯ ನಮ್ಮಲ್ಲಿ ಇಲ್ಲ ಅನ್ನುವ ಕಾರಣಕ್ಕೆ ಯಕ್ಷಗಾನಕ್ಕೆ ಅಷ್ಟೆಲ್ಲ ಅಭಿನಯ ಇಲ್ಲ ಅಂತೇಳಿ ಹೇಳುವುದು ಅದು ಮೂಢತನ. ಆದ್ದರಿಂದ ಈ ಅಭಿನಯವನ್ನು ನಾವು ಅಭ್ಯಾಸ ಮಾಡಬೇಕಾಗಿದೆ, ಯಕ್ಷಗಾನದಲ್ಲಿ ಅದನ್ನು ರೂಢಿಸಬೇಕಾಗಿದೆ. ಹೌದು, ಯಾವುದೋ ಧರ್ಮಶಾಸ್ತ್ರದಲ್ಲಿ ಶಾಸ್ತ್ರ ಗ್ರಂಥಗಳಲ್ಲಿ ಭರತನಾಟ್ಯ, ಕೂಚಿಪುಡಿ ಇದರೆಲ್ಲ ಇದ್ದುದನ್ನು ನಮ್ಮ ಯಕ್ಷಗಾನದಲ್ಲಿ ನೀವು ಹೇಳುದ್ರ ಅದು ಯಕ್ಷಗಾನ ಆಗ್ತದ? ತುಂಬ ಒಳ್ಳೆಯ ಪ್ರಶ್ನೆ. ಆದರೆ ನಮ್ಮ ಉದ್ದೇಶ ಅದಲ್ಲ. ಯಕ್ಷಗಾನದಲ್ಲಿ ಭರತನಾಟ್ಯವನ್ನು ತೋರಿಸುವ ಉದ್ದೇಶ ನಮ್ಮದಲ್ಲ. ಬದಲಿಗೆ ಭರತನಾಟ್ಯ ಇತ್ಯಾದಿ ಶಾಸ್ತ್ರೀಯ ಕಲೆಗಳಲ್ಲಿ ಅಡಕವಾಗಿರ್ತಕ್ಕಂತಹ ಅಭಿನಯ ವಿಧಾನದಲ್ಲಿರುವ ಸೌಂದರ್ಯವನ್ನು ಯಕ್ಷಗಾನದಲ್ಲಿ ಅಭಿವೃದ್ಧಿಪಡಿಸುವುದು ಹೇಗೆ? ನಾವು ಏನು ಮಾಡಿದ್ರೂ ಅದು ಯಕ್ಷಗಾನದ ಮೂಸೆಯಲ್ಲೇ ಹೇಳ್ತೇವೆ. ಅಭಿನಯಗಳೆಲ್ಲವೂ ಯಕ್ಷಗಾನದ ವಾತಾವರಣಕ್ಕೆ, ಯಕ್ಷಗಾನದ ಸ್ವರೂಪಕ್ಕೆ ಸರಿಯಾಗಿ ಅದು ಒಗ್ಗಿಕೊಂಡಿರಲೇಬೇಕು. ಇದು ನಮ್ಮ ಉದ್ದೇಶ. ಯಕ್ಷಗಾನಕ್ಕೆ ಅದರದ್ದೇ ಆದಂತಹ ಶೈಲಿ ಇದೆ, ಯಕ್ಷಗಾನಕ್ಕೆ ಅದರದ್ದೇ ಆದ ಆಹಾರ ವೇಷಭೂಷೆಗಳಿವೆ, ಅದರದ್ದೇ ಆದ ಮಿತಿಗಳಿವೆ. ಈ ಚೌಕಟ್ಟಿನ ಒಳಗಡೆ ಶಾಸ್ತ್ರೀಯವಾದುದನ್ನು ಅತ್ಯಂತ ಶಿಸ್ತಿನಿಂದ, ಮುಖ್ಯವಾಗಿ ಶಿಸ್ತು ಮತ್ತು ಔಚಿತ್ಯ, ಔಚಿತ್ಯ ಇರಲೇಬೇಕು. ಬಿಟ್ಟು ಪೋಪೆಯೋ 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 ಎಷ್ಟು ಬಾರಿ? ಹಾಗಾದರೆ ಪದ್ಯದ ಅರ್ಥ ಏನು? ಹೋಗುವುದೇ ಪದ್ಯದ ಅರ್ಥವ? ಓ ಹೋಗುವುದು ಯಾರು? ಸುಧನು ಮಾಡಿದಲ್ಲ, ಇವನೇ ಹೋಗು ಹೋಗು ಅಂತ ಮೂರು ಹೋಗ್ತಾ ಇರ್ತಾನೆ, ಮೂರು ರೌಂಡ್. ಈ ಔಚಿತ್ಯ ಅನ್ನೋದು ಯಕ್ಷಗಾನದಲ್ಲಿ ಕಾಣೆಯಾಗಿದೆ, ಅದನ್ನು ನಾವು ತರಲೇಬೇಕಾಗಿದೆ. ಇದನ್ನೆಲ್ಲ ಅಳವಡಿಸಿದ ಕಾರಣ ಮೊದಲು ಅದು. ಯಾವುದೋ ಸಂಚಾರಿ ಭಾವವನ್ನು ಹಿಡಿದು ರಬ್ಬರ್ ಎಳೆದಾಗೆ ಎಳೆಯುವುದಲ್ಲ, ಬದಲಿಗೆ ಪದ್ಯದ ಸ್ಥಾಯಿ ಭಾವವನ್ನು ಆಧರಿಸಿದಂತಹ ಯಕ್ಷಗಾನ ವಾತಾವರಣಕ್ಕೆ ಒಗ್ಗಿಕೊಳ್ಳಬಹುದಾದ ಶಾಸ್ತ್ರೀಯ ಮುದ್ರೆಗಳನ್ನು ನಾವು ಅಧ್ಯಯನ ಮಾಡಬೇಕು. ಈ ಕಾರ್ಯಕ್ರಮ ಒಂದು ಪ್ರದರ್ಶನವೂ ಅಲ್ಲ, ಒಂದು ಪ್ರಾತ್ಯಕ್ಷಿಕೆಯೂ ಅಲ್ಲ, ಬದಲಿಗೆ ಇದೇನು, ಇದೊಂದು ಅಧ್ಯಯನ ಶಿಬಿರ. ಯಕ್ಷಗಾನವನ್ನು ಮತ್ತಷ್ಟು ಶ್ರೀಮಂತಗೊಳಿಸುವುದು ಹೇಗೆ ಎನ್ನುವ ದಾರಿಯನ್ನು ಕಂಡುಕೊಳ್ಳಲಿಕ್ಕೆ ಇದೊಂದು ಈ ಕಾರ್ಯಕ್ರಮ ನಮ್ಮದು ಮುಖ್ಯ ಉದ್ದೇಶ. ತನ್ಮೂಲಕ ಭರತನಾಟ್ಯವೋ ಇನ್ನಿತರ ಶಾಸ್ತ್ರೀಯ ಕಲೆಗಳನ್ನು ಎರವು ಪಡೆದುಕೊಂಡು ನಾವು ಬೆಳೀಬೇಕು. ದೊಡ್ಡ ವಿಷಾದವೇನೆಂದರೆ ನಾವು ಯಕ್ಷಗಾನದವರು ಬೇರೆ ಕಲೆಗಳನ್ನು ನೋಡುವ ಅಭ್ಯಾಸ ಇಲ್ಲ. ಅದು ಯಾಕಂದ್ರೆ ನಮ್ಗೆ ಅದು ಅರ್ಥ ಆಗದಿದ್ದಾಗ ಅದರ ಕಡೆ ಇದು ಬರೋದು. ಆದರೆ ಪರಸ್ಪರ ನಾವು ನೋಡಬೇಕು, ಕೊಡುಕೊಳ್ಳುವಿಕೆಯಿಂದ ನಾವು ಬೆಳೆಯಬೇಕು. ಈ ಉದ್ದೇಶ ನಮ್ಮ ಈ ಕಾರ್ಯಾಗಾರದಲ್ಲಿ ಇದೆ. ಇದು ಕಾರ್ಯಾಗಾರ ಅನ್ನೋದಕ್ಕಿಂತ ಹೆಚ್ಚು ಅಧ್ಯಯನ. ಕಾರ್ಯಾಗಾರ ಆದರೆ ಅದು ತುಂಬ ಅದನ್ನೆಲ್ಲ ಮತ್ತೆ ಸಿಂಥಸೈಸ್ ಮಾಡಬೇಕಾಗುತ್ತೆ. ಅದೆಲ್ಲ ನಮ್ಮ ಸಭೆಯ ಮಿತಿಯಲ್ಲಿ ಸಾಧ್ಯ ಇಲ್ಲ. ಇಷ್ಟೆಲ್ಲ ಘನವಾದ ಉದ್ದೇಶವನ್ನು ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಇಂದು ಮಾಡ್ತೇವೆ. ಇಲ್ಲಿ ಭಾಗವಹಿಸ್ತಕ್ಕಂಥ ಸಂಪನ್ಮೂಲ ಯಕ್ಷಗಾನ ವ್ಯಕ್ತಿಗಳು ಇದನ್ನು ಗಮನಿಸಬೇಕಾಗಿ ಒಂದು ವಿನಂತಿ. ಇಲ್ಲಿ ಈ ಕಾರ್ಯಕ್ರಮ ಇಶ್ ಈ ಎಲ್ಲ ಹಿನ್ನೆಲೆಯಲ್ಲಿ ಇದನ್ನು ಹೇಗೆ ನೀವು ಆಯೋಜಿಸಿದ್ರಿ ಅಂತ ಕೇಳಿದರೆ, ನಮಗೊಬ್ಬ ವ್ಯಕ್ತಿ ಸಿಕ್ಕಿದ್ರು. ಅವರೇ ಶ್ರೀಮತಿ ಸುಮಂಗಲ ಸುಮಂಗಲ ರಾವ್ ಅವರು. ತಮಗೆಲ್ಲರಿಗೂ ಅವರ ಪರಿಚಯ ನಾವು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರು ಭರತನಾಟ್ಯದ ವಿದುಷಿಗಳು. ಈಗಾಗಲೇ ಅನೇಕ ಕಾರ್ಯಕ್ರಮಗಳು, ಸ್ವಂತ ರೂಪಕಗಳು ಇತ್ಯಾದಿಗಳನ್ನೆಲ್ಲ ಮಾಡಿ ಆ ಶಾಸ್ತ್ರದ ಅಧ್ಯಯನ, ಅಧ್ಯಾಪನ, ಮಕ್ಕಳಿಗೆ ಅದನ್ನು ಹೇಳಿಕೊಟ್ಟು ಶಿಷ್ಯರನ್ನು ತಯಾರು ಮಾಡಿ ಸ್ವತಃ ಶೋಧನೆಗಳು, ಸಂಶೋಧನೆಗಳನ್ನು ಮಾಡತಕ್ಕಂಥ ಹಿರಿಯ ವಿದುಷಿಗಳು ಅವರು. ಅಂತಹ ಒಬ್ಬರು ಮಹಿಳೆ ನಮಗೆ ಇಂದು ದೊರಕಿರುವುದು ಇದು ನಮ್ಮ ಭಾಗ್ಯ ಅಂತ ನಾವು ಭಾವಿಸ್ತೇವೆ. ಅವರು ಬರೀ ಈ ಭರತನಾಟ್ಯ ವಿದುಷಿಗಳು ಮಾತ್ರವಲ್ಲ, ಯಕ್ಷಗಾನ ಕಲಾವಿದರು ಕೂಡ ಹೌದು. ಅವರು ಅವರು ಯಕ್ಷಗಾನದಲ್ಲಿ ಅನೇಕ ವೇಷಗಳನ್ನು ಮಾಡಿದ್ದಾರೆ. ಅದರಲ್ಲೂ ಶ್ರೀದೇವಿ ಅವರನ್ನು ನೋಡಿದ್ರಲ್ಲ, ರಂಗಸ್ಥಳದಲ್ಲಿ ಮಾತ್ರ ಶ್ರೀದೇವಿ ಅಲ್ಲ, ನಿಜ ಜೀವನದಲ್ಲೂ ಶ್ರೀದೇವಿ. ಅವರನ್ನು ನೋಡಿದರೆ ಯಾರಾದರೂ ಕೈ ಮುಗಿಬೇಕು, ಅಂತಹ ಒಂದು ಕಳೆ ಅವರ ಮುಖದಲ್ಲಿ. ಯಾಕೆ ಕೇಳಿದರೆ ಆ ಕಲಾ ಉಪಾಸನೆಯಿಂದ ಬಂದಂತಹ ಪ್ರಭೆ, ಆ ಕಲೆಯ ರಸಾಸ್ವಾದನೆ, ಸೌಂದರ್ಯೋಪಾಸನೆ, ಅದರಿಂದ ಪಕ್ವಗೊಂಡಂತಹ ಮನಸ್ಸು ಸತ್ಯಂ ಶಿವಂ ಸುಂದರಂ ಎನ್ನುವ ಧ್ಯೇಯ ಅದೇ. ಅದರಿಂದ ಶುದ್ಧೀಕರಣಗೊಂಡಂತಹ, ವಿಕಸಿತಗೊಂಡಂತಹ ಮನಸ್ಸು, ಆ ವಿಕಸಿತ ಮನಗೊಂಡಂತಹ ಮನಸ್ಸಿನಿಂದ, ಆ ಸ್ವಸ್ಥ ಮನಸ್ಸಿನಿಂದ ಸ್ವಸ್ಥ ಸಮಾಜ ರಚನೆ, ಇದೊಂದು ಸರಪಳಿ ಕ್ರಿಯೆ, ಚೈನ್ ಆಕ್ಷನ್. ಯಕ್ಷಗಾನ ಬರೀ ನೋಡಿ ಹೋಗುವುದಲ್ಲ, ರಸಾಸ್ವಾದನೆ, ರಸ ಸೌಂದರ್ಯೋಪಾಸನೆ, ಅದರಿಂದ ಪರಿಪಕ್ವಗೊಂಡಂತಹ ಮನಸ್ಸು, ಆ ಮನಸ್ಸಿನಿಂದ ಒಳ್ಳೊಳ್ಳೆ ಕಾರ್ಯಗಳು. ಯಕ್ಷಗಾನ ಮುಂತಾದಂತಹ ಲಲಿತಕಲೆ ಭರತನಾಟ್ಯದಲ್ಲಿ ಭಾಗವಹಿಸಿ ಅಧ್ಯಯನ ಮಾಡಿದಂಥ ಯಾವುದೇ ವ್ಯಕ್ತಿ ಜೈಲು ಶಿಕ್ಷೆಯನ್ನು ಅನುಭವಿಸುವ ಅಪರಾಧಗಳನ್ನು ಮಾಡಿಲ್ಲ. ಮಾಡಿದಾರ? ಇಲ್ಲ. ಯಾಕೆ? ಆ ಕಲೆ ಕೊಟ್ಟಂತಹ ಸಂಸ್ಕಾರ, ಅದು ಮನುಷ್ಯನನ್ನು ಸಂಸ್ಕಾರಗೊಳಿಸ್ತದೆ. ಆಗ ಮನುಷ್ಯನಲ್ಲಿ, ಆ ಮನುಷ್ಯನ ಮುಖದಲ್ಲಿ ಬೇಡ ಅಂದರೆ ಆ ಕಳೆ ಮಿನುಗ್ತದೆ. ಶ್ರೀಮತಿ ಸುಮಂಗಲ ಅವರ ಮುಖದಲ್ಲೂ ಹಾಗೆಯೇ ಆಗಿದೆ. ಆ ಕಲಾಉಪಾಸನೆ ಪರಿಪಕ್ವಗೊಂಡಂತಹ ಒಬ್ಬ ವ್ಯಕ್ತಿ ನಮಗೆ ಸಿಕ್ಕಿರುವುದು ನಿಜಕ್ಕೂ ಸಂತೋಷ ವಿಚಾರ. ಅವರು ಯಕ್ಷಗಾನವನ್ನು ಬಲ್ಲವರು. ಆದ್ದರಿಂದ ನಾವು ಅದನ್ನು ಗಟ್ಟಿಯಾಗಿ ಇಟ್ಕೊಂಡಿದ್ದೇವೆ. ಯಕ್ಷಗಾನದಲ್ಲಿ ನಾವು ಅದನ್ನು ಹೇಗೆ ಮಾಡಬಹುದು ಅನ್ನೋದು, ಕಾರ್ಯಕ್ರಮ ಹೇಗೆ ಹೋಗ್ತದೆ ಅನ್ನೋದನ್ನು ಒಂದು ಹೇಳಿಬಿಡ್ತೇನೆ. ಮತ್ತು ಉಳಿದೆಲ್ಲ ನಮಗೆ ನಿರೂಪಕರಾಗಿ ಮತ್ತೊಬ್ಬ ಯುವಕರು, ವಿದ್ವಾಂಸರು, ದೊಡ್ಡ ಯಕ್ಷಗಾನ ಕಲಾವಿದರು ಆಗಿರ್ತಕ್ಕಂತಹ ಅಂಬರೀಷ್ ಅವರು ನಮಗೆ ಸಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡ್ತಾರೆ. ಅವರಿಗೆ ಅಗತ್ಯವಿದ್ದಲ್ಲಿ ನಾನು ಸಹಕರಿಸ್ತೇನೆ. ಅದಕ್ಕಾಗಿ ನಾವು ಕಾರ್ಯಕ್ರಮಕ್ಕಾಗಿ ಕೆಲವೊಂದು ಹಾಡುಗಳನ್ನು ಆಯ್ಕೆ ಮಾಡಿದ್ವಿ. ಅದು ರಸಭಾವಗಳಿಗೆ, ಪಾತ್ರಗಳಿಗೆ ಅನುಗುಣವಾಗಿ ನಾವು ಪಟ್ಟಿಯನ್ನು ಮಾಡಿದ್ವಿ. ಅಲ್ಲಿ ಆ ಹಾಡನ್ನು ಒಮ್ಮೆ ಯಾರು ನಮ್ಮ ಕಲಾವಿದರಿಗೂ ಮತ್ತು ಸಂಪನ್ಮೂಲ ವ್ಯಕ್ತಿಗಳಾದ ಕೊಂಡದಕುಳಿಯವರು ಮತ್ತು ಸುಮಂಗಲ ರತ್ನಾಕರ್ ಅವರಿಗೂ ಅರ್ಥ ಆಗುವಂತೆ ಅದನ್ನು ವಚನ ರೂಪದಲ್ಲಿ ಒಮ್ಮೆ ಬಿಡಿಸಿ ಹೇಳಲಾಗ್ತದೆ ಹಾಡು. ಆಗ ಭಾಗವತರಿಗೆ ತಯಾರಾಗಲಿಕ್ಕೂ ರಾಗತಾಳ ರೆಡಿ ಆಗಲಿಕ್ಕೆ ಅನುಕೂಲ, ಮತ್ತು ಕಲಾವಿದರಿಗೆ ಅಭಿನಯ ಹೇಗೆ ಮಾಡ್ಬೋದು ಅಂತ ಗೊತ್ತಾಗ್ತದೆ. ನಂತರ ಭಾಗವತರು ಪದವನ್ನು ಎತ್ತಿಕೊಳ್ತಾರೆ. ನೀವು ಯಕ್ಷಗಾನದವರು ಮೊದಲು ಕುಣಿತಕ್ಕಿಂತ ಹೆಚ್ಚಿಗೆ ಅಭಿನಯಕ್ಕೆ ಒತ್ತು. ಕುಣಿತ ಏನು ಹಾಂ ತಿತ್ತಿತ್ತಾಯಿ ಬಂದ ತಕ್ಷಣ ಅದು ದಿತ್ತೋಂ ಕೃತ ತತ್ವಂ ಕೃತ ದಿತ್ತೋಂ ಕೃತ ಧೀಂ ದಿತ್ತೋಂ ಕೃತ ಧೀಂ ದಿತ್ತೋಂ ಕೃತ ಇದು ಯಾವುದು ಇವತ್ತು ಅಗತ್ಯ ಇಲ್ಲ. ಗಂಡಸರಿಗೆ ಅದು ಬೇಕು. ಇಲ್ಲಿ ಎಲ್ಲಿವರೆಗೆ ಅಂದರೆ ಹಾಡಿಗೆ ಆರಂಭದ ಮುಕ್ತಾಯ ಕೂಡ ಬೇಕಾಗಿಲ್ಲ, ಅಂತ್ಯದ ಮುಕ್ತಾಯ ನಿಮಗೆ ಬೇಕಾಗಿಲ್ಲ, ಆ ಆರಂಭದ ಮುಕ್ತಾಯ ಬೇಕಾಗಿಲ್ಲ. ಒವ್ವಾರೆ ನೋಡಿರೋ ಈ ಕಡೆಯ ಕೃತಕ ಹಾಕಿದ ಬೇಕಾಗಿಲ್ಲ. ಅದು ಹೇಳಿದೆ ನಿಮಗೆ ಹೇಳಬೇಕಂದ್ರೆ ನಿಮ್ಮ ಸ್ವಾತಂತ್ರ್ಯ, ನಾವು ಅಡ್ಡಿಪಡಿಸೋದಿಲ್ಲ. ಹೇಳ ಹೇಳುವ ಕಡ್ಡಾಯ ಏನು ಇಲ್ಲ. ಕೆಲವೊಮ್ಮೆ ಏನಂತಂದರೆ ಹೇಳಿದ ಅಭ್ಯಾಸ, ಹೇಳದೇ ಇದ್ದರೆ ಮುಂದಿನ ಸಾಲು ನೆನಪಾಗೋದಿಲ್ಲ. ಏನೇನೋ ನಮಗೆ ನಮ್ಮ ಯಕ್ಷಗಾನದಲ್ಲಿ ನಮ್ಮದೇ ಆದ ಸಮಸ್ಯೆ. ಈ ಇದು ಯಾರಿಗಾಗಿ ಹೇಳ್ತಾರಲ್ಲ, ನನ್ನ ನಾನು ಒಬ್ಬ ಯಕ್ಷಗಾನ ಮಾಡೋದು ನನ್ನನ್ನು ಸೇರಿಸಿ ಹೀಗಿದೆ. ಅದರಿಂದ ಅದರ ಕಲಾವಿದರನ್ನು ಗಮನಿಸಿ, ಅವರು ಮುಕ್ತಾಯ ಮಾಡಿದ್ರೆ ಮಾತ್ರ ನೀವು ಕುಣಿದ್ರೆ ಆಯ್ತು, ಇಲ್ಲದಿದ್ದರೆ ಮುಂದಿನ ಮುಂದುವರಿಸ್ಕೊಂಡು ಹೋಗಿ ಯಥಾಸಾಧ್ಯ ನಿಮಗೆ ಹೇಗೆ ಬಂತೋ ಹಾಗೆ. ಯಾವುದೇ ಸಂಕೋಚ ಬೇಡ, ಯಾವುದೇ ಭಯ ಬೇಡ. ಅಯ್ಯೋ ನಾವು ಹೀಗೆ ಮಾಡಿದ ತಕ್ಷಣ ಅದೊಂದು ಐತಾಳರೊಬ್ಬರು ಅಯ್ಯೋ ಎಂದದೆಲ್ಲ ಹೇಳ್ತಾರೆ ಅವ್ರು, ಏನು ಯಾರಿಗೂ.